ಇತಿಹಾಸ ಪ್ರಸಿದ್ಧ ಕೆ.ಬಾಡಗ ಗ್ರಾಮದ ಶ್ರೀ ಹೇರ್ಮಾಡು ಈಶ್ವರ ದೇವಸ್ಥಾನಕ್ಕೆ ಹೊಸ ಆಡಳಿತ ಮಂಡಳಿ ರಚನೆ ಮಾಡಲಾಗಿದೆ. ಅಧ್ಯಕ್ಷರಾಗಿ ಕೊಟ್ರಂಗಡ ಅರುಣ್, ಉಪಾಧ್ಯಕ್ಷರಾಗಿ ಮಲ್ಚೀರ ಅಪ್ಪಣ್ಣ ಆಯ್ಕೆಯಾಗಿದ್ದಾರೆ. ದೇವಾಲಯ ಸಮಿತಿಯ ವತಿಯಿಂದ ನಡೆದ ಸಭೆಯಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಲಾಗಿದೆ. ಗೌರವ ಕಾರ್ಯದರ್ಶಿಯಾಗಿ ಬಾಚರಣಿಯಂಡ ಅಯ್ಯಪ್ಪ, ಜಂಟಿ ಕಾರ್ಯದರ್ಶಿಯಾಗಿ ಚೆಪ್ಪುಡಿರ ವಿಜಯ ಭೋಜ ನೇಮಕವಾಗಿದ್ದಾರೆ. ಸದಸ್ಯರುಗಳಾಗಿ ಬೊಜ್ಜಂಗಡ ಸುಬ್ರಮಣಿ, ಮತ್ರಂಡ ಪೆಮ್ಮಯ್ಯ ರಾಜ, ಕೊಯ್ಲೆಂಗಡ ಪಲ್ವಿನ್ ಪೂಣಚ್ಚ, ಮಾದೀರ ಸುದೀಪ್ ಪೊನ್ನಪ್ಪ, ಗುಡಿಯಂಗಡ ಮುತ್ತು ಪೂವಪ್ಪ, ಚಟ್ಟಮಾಡ ಅನಿಲ್, ಮುಕ್ಕಾಟಿರ ಮಧು ದೇವಯ್ಯ ಆಯ್ಕೆಯಾಗಿದ್ದಾರೆ. ದೇವತಕ್ಕರಾಗಿ ಮಾಚಿಮಾಡ ಚಿಟ್ಟಿಯಪ್ಪ, ಚಂಗರುಗಳಾಗಿ ಪೊಯ್ಲೆಂಗಡ ಗೋಪಾಲ ನೇಮಕವಾಗಿದ್ದಾರೆ.